ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಕ್ಯಾನ್ಸಲ್ ಮಾಡಿ ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಅಲ್ಲೇ ಅವ್ರು ಇರೋಕ್ಕೂ ಸಾಧ್ಯ ಇಲ್ಲ. ಅವರು ಚೆಂಗನ್ ವೀಸಾದಲ್ಲಿ ಹೋಗಿದ್ದಾರೆ ಹೊರಗಡೆ. ಚೆಂಗನ್ ವೀಸಾ ಮೂವತ್ತೆರಡು ನಲ್ವತ್ತು ಕಂಟ್ರೀಸಿಗೆ ಅವ್ರು ಹೋಗ್ಬೋದು, ವೀಸಾ ಇಲ್ಲದೆ ಹೋಗ್ಬೋದು. ಅದು ವೀಸಾ ಅಲೋ ಮಾಡುತ್ತೆ. ಒಂದು ದೇಶದಲ್ಲಿ ನೀವು ಇಳಿದ್ರೆ ಇನ್ನು ಮೂವತ್ತೆರಡು ಮೂವತ್ತೈದು ಕಂಟ್ರಿ ಓಡಾಡ್ಕೊಂಡು ಯುರೋಪ್ನಲ್ಲಿ ಹೋಗ್ಬೋದು. ಆ ಆದ್ರಿಂದ ನಾವು ಅವ್ರನ್ನ ಆದಷ್ಟು ಇಮಿಡಿಯೇಟ್ ಆಗಿ ಕರೆಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಈಗಾಗಲೇ ಮನವಿ ಮಾಡಿದ್ದೀವಿ, ಅದೇ ರೀತಿ ಮಾಡ್ತೀವಿ, ಅದೇನ್ ತೊಂದರೆ ಇಲ್ಲ.
ಅಲ್ಲ, ಸಿದ್ದರಾಮಯ್ಯನವರೇ ನೇರವಾಗಿ ಅವರನ್ನು ವಿದೇಶಕ್ಕೆ ಕಳಿಸಿದ್ದು ಅಂತ ಜೋಶಿ ಅವರು ಆರೋಪ ಮಾಡ್ತಿದ್ದಾರೆ.
ಸರ್, ಈಗ ಕೆಲವು ಕೆಲವು
ಹೇಳಿದ್ದೆಲ್ಲ ಹೇಳ್ತಾರ್ರಿ, ಅವರೆಲ್ಲ ಹೇಳ್ತಾರೆ, ಬಾಯಿಗೆ ಬಂದಿದ್ದು ಹೇಳ್ತಾರೆ, ಅದಕ್ಕೆಲ್ಲ ಉತ್ತರ ಕೊಡೋಣ ನಾನು.
ಸರಿ, ಕೆಲವು
ಅವ್ರು ಸಿದ್ದರಾಮಯ್ಯನವ್ರು ಯಾಕೆ ಕಳ್ಸಕ್ ಹೋಗ್ತಾರೆ?
ಅಲ್ಲ, ಉತ್ತರ ಕೊಡಬೇಕಲ್ಲ.
ನಾನು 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 ಈಗ
ಅಮಿತ್ ಶಾ ಪ್ಲೇನ್ ಹತ್ಸಿದ್ದು ಏನೀಗ? ಅಮಿತ್ ಶಾ ಪ್ಲೇನ್ ಹತ್ಸಿದ್ದು ಹೇಳಿ, ಅದೇ ಕೊಡ್ಲಿ ಜೋಶಿ ಅವ್ರ ಉತ್ತರ.
ಎಲ್ಲ ಹೇಳಲ್ವಲ್ಲ.
ಸರಿ, ಕೆಲವು ಪ್ರೆಸ್ ರಿಪೋರ್ಟ್ ಪ್ರಕಾರ ಕೆಲವು ಪ್ರೆಸ್ ರಿಪೋರ್ಟ್ ಪ್ರಕಾರ ಸಂತ್ರಸ್ತೆಯರು ಸಿ ಐ ಟಿ ಜೊತೆ ಕ- ಇದು ಮಾಡ್ತಾ ಇಲ್ಲ, ಇದು ಕೋಆಪರೇಟ್ ಮಾಡ್ತಾ ಇಲ್ಲ ಅಂತ ಮಾತಿದೆ.
ಹಾ, ಈಗ ತಾನೇ ನೋ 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 ಈಗ ಈಗ ತಾನೇ ಪ್ರಾರಂಭ ಮಾಡಿದ್ದಾರೆ. ಎರಡು ಜನ ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಬೇರೆಯವರಿಗೆ ನಾವು ಎಲ್ಲರನ್ನೂ ಕೂಡ ಅವ್ರನ್ನ ಆ ಮನವೊಲಿಸಿ ಅಥವಾ ಅವ್ರನ್ನ ಕೇಳಿಕೊಂಡು ಕಾನ್ಫಿಡೆನ್ಸ್ ಕೊಟ್ಟು ಅವರಿಗೆ ಮಾಡಬೇಕು. ಅದನ್ನ ಸಿ ಐ ಡಿನವ್ರು ಮಾಡ್ತಾರೆ.
ಸರ್, ಈಗ ಸಂತ್ರಸ್ತ.
ಧೈರ್ಯ ಕೊಡ್ಬೇಕಲ್ಲ ನಾವು ಅವ್ರಿಗೆ, ಬಂದು ಹೇಳಿಕೆ ಕೊಡಿ.
ಅವ್ರು ಥ್ರೆಟ್ ಮಾಡಿದ್ರಂತ, ಹೌದಾ? ನೀವು ಜಾಸ್ತಿ ಪ್ರೆಷರ್ ಹಾಕಿದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತ ಎಸ್ ಐ ಟಿ ಅವರಿಗೆ ಅವರು ಇದು ಹೇಳಿದ್ದಾರೆ ಅಂತ.
ಇಲ್ಲ, ನಾವು ಪ್ರೆಷರ್ ಹಾಕೋ ಪ್ರಶ್ನೆ ಬರೋದಿಲ್ಲ. ನಾವು ಯಾರು ಸಿ ಐ ಡಿನವರಾಗ್ಲಿ ಅಥವಾ ಎಸ್ ಐ ಟಿನವರಾಗ್ಲಿ ಪ್ರೆಷರ್ ಹಾಕೋ ಪ್ರಶ್ನೆ ಬರೋಲ್ಲ. ಅವ್ರು ಕೊಟ್ರೆ ಮಾತ್ರ, ವಾಲಂಟಿಯರ್ ಆಗಿ ಕೊಟ್ರೆ ಮಾತ್ರ ತಗೊಳ್ತಾರೆ, ಅವ್ರಿಗೆ ರಕ್ಷಣೆ ಕೊಡ್ತಾರೆ, ಅವ್ರ ಕುಟುಂಬದವರಿಗೆ ರಕ್ಷಣೆ ಕೊಡ್ತಾರೆ. ಯಾವ ಕಾರಣಕ್ಕೂ ಕೂಡ ಒತ್ತಡ ಹಾಕೋದಿಲ್ಲ. ಈಗ ನಾವು ನಾವು ಒಂದು ಏನ್ ಮಾಡ್ತೇವೆ ಅಂದ್ರೆ ಮಾಡಬಹುದು ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ಈಗ ಫೇಸ್ ಏನು ಫೇಸಸ್ ಅನ್ನೆಲ್ಲ ಬ್ಲರ್ ಮಾಡೋದಕ್ಕೆ ಅಥವಾ ಯಾವುದೇ ರೀತಿಯಲ್ಲಿ ಅವರಿಗೆ ನೇರವಾಗಿ ಕಾಣಿಸದೇ ಇರುವಂತ ಇದಕ್ಕೆ ಈ ಏಜೆನ್ಸಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅವರು ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಗೂಗಲ್ ಇರ್ಬೋದು, ನೇರವಾಗಿ ನಾವು ಹೇಳಿದ ತಕ್ಷಣ ಏನು ಕೇಳೋದಿಲ್ಲ.
ಸರ್, ಒಂದೇ ನಿಮಿಷ ಸರ್, ಇನ್ನೂ ಮುಗ್ದಿಲ್ಲ, ಪ್ರೆಸ್ ಮೀಟ್ ಮುಗ್ದಿಲ್ಲ.
ಅನೇಕ ಕೇಸ್ಗಳಲ್ಲಿ ನಮಗೆ ನಾವು ಎಷ್ಟೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಒಂದು ಹತ್ತತ್ತು ಇಮೇಲ್ ಕಳಿಸಿದ್ರು ಕೂಡ ನಮಗೆ ಇನ್ಫಾರ್ಮೇಶನ್ ಕೊಡೋದಿಲ್ಲ ಅಥವಾ ನಾವು ಹೇಳಿದ್ ಕೇಳೋದು.
ಒಂದೇ ನಿಮಿಷ ಕೊಡ್ತೀನಿ ಸರ್.
It does not have a national impact ಅಂತ ಬರೆದವರು ಒಂದು ಒಂದರಲ್ಲಿ. ನಾವು ಯಾವುದೋ ಒಂದು ಕೇಸ್ನಲ್ಲಿ ನಾವು ಅವ್ರಿಗೆ ಕೇಳ್ಕೊಂಡು ಫೇಸ್ಬುಕ್ನವ್ರಿಗೆ ಅವರಿಗೆ it does not have a national impact ಅಂತ ಬರೆದಿದ್ರು.